ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ರಾಮ ಮಂದಿರದ ಬಗ್ಗೆ ತಿಳಿಯೋಣ. ರಾಮ ಮಂದಿರಕ್ಕೆ ದೇಶಾದ್ಯಂತ ಉಡುಗೊರೆಗಳು ಬರುತ್ತಿವೆ. ಕೋಟಿ ಕೋಟಿ ಇದ್ದವರು ಶ್ರೀರಾಮನ ಭಕ್ತರಾಗಿ ಬಂದು ಅಳಿಲು ಸೇವೆಯಂತೆ ರಾಮ ಮಂದಿರದಲ್ಲಿ ತೊಡಗಿದ್ದಾರೆ. ಸೀತಾಮಾತೆಯ ಜನ್ಮಸ್ಥಳದಿಂದ ಅಯೋಧ್ಯೆಗೆ ಬರುತ್ತಿದೆ ಸಾವಿರದ ನೂರು ಬುಟ್ಟಿಗಳು. ಇದು ಹೇಗೆ ಬರುತ್ತಿದೆ ಗೊತ್ತಾ? ಅದನ್ನ ತಿಳಿಯೋಣ. ಸೀತಾಮಾತೆಯ ಜನ್ಮಸ್ಥಳ ನೇಪಾಳದ ಜನಕಪುರಿಯಿಂದ ಬರುತ್ತಿದೆ. ಮನುಕುಲದ ಮೊದಲ ರಾಜಧಾನಿ ಅಯೋಧ್ಯೆಗೆ ತಮ್ಮ ಮನೆ ಮಗಳನ್ನ ನೀಡಿದ ಕಾರಣಕ್ಕಾಗಿ ಮದುವೆಯ ಉಡುಗೊರೆ ಎನ್ನುವ ರೀತಿಯಲ್ಲಿ ಸಾವಿರದ ನೂರು ಬುಟ್ಟಿಗಳನ್ನ ಬರಲಿವೆ. ಈ ಬುಟ್ಟಿಯನ್ನ ಸುಮಾರು ಐನೂರು ಮಂದಿ ಮೆರವಣಿಗೆಯ ಮೂಲಕ ಸಾವಿರದ ನೂರು ಬುಟ್ಟಿಗಳನ್ನ ಹೊತ್ತು ತರಲಿದ್ದು ಶ್ರೀರಾಮನಿಗೆ ಮದುವೆಯ ಉಡುಗೊರೆ ಎನ್ನುವ ರೀತಿಯಲ್ಲಿ ಕೊಡಲಾಗುತ್ತಿದೆ. ಈ ಬುಟ್ಟಿಯನ್ನ ಜನಕಪುರದ ಜಾನಕಿ ಮಂದಿರದಿಂದ ಮೆರವಣಿಗೆಯ ಪ್ರಾರಂಭವಾಗಲಿದ್ದು ಎರಡು ದಿನಗಳಲ್ಲಿ ಅಯೋಧ್ಯೆ ತಲುಪಲಿದೆ. ಈ ಬುಟ್ಟಿಯಲ್ಲಿ ಏನಿದೆ ಅಂದುಕೊಂಡರೆ ಮದುವೆಯಲ್ಲಿ ಕೊಡುವ ರೀತಿಯಲ್ಲಿ ಆಭರಣಗಳು, ಚಿನ್ನ ಮತ್ತು ಬೆಳ್ಳಿ ವಸ್ತುಗಳು, ಒಣ ಹಣ್ಣುಗಳು, ಪಾತ್ರೆಗಳು, ಬಟ್ಟೆ, ಸೌಂದರ್ಯವರ್ಧಕಗಳು ಮತ್ತು ಅಕ್ಕಿಯಂತಹ ದೊಡ್ಡ ಪ್ರಮಾಣದ ಆಹಾರ ಧಾನ್ಯಗಳು, ಅನೇಕ ವಸ್ತುಗಳು ಈ ಬುಟ್ಟಿಯಲ್ಲಿ ತುಂಬಿರುತ್ತವೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ಇದು ನಡೆಯಲಿದೆ. ಅಯೋಧ್ಯೆಯ ಸ್ಥಳೀಯ ಅಧಿಕಾರಿಗಳು ಮೆರವಣಿಗೆಯಲ್ಲಿ ಭಾಗವಹಿಸುವ ಮಂದಿಗೆ ವಸತಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜನಕಪುರದ ಮತ್ತು ಅಯೋಧ್ಯೆಯ ನಡುವಿನ ಅಂತರ ನಾನೂರ ಐವತ್ತೆಂಟು ಕಿಲೋಮೀಟರ್ಗಳಾಗಿದೆ. ಪ್ರಿಯ ಬಂಧುಗಳೇ, ರಾಮ ಮೂರ್ತಿಯನ್ನ ನಮ್ಮ ಕರ್ನಾಟಕದ ಶಿಲ್ಪಿ ಮೈಸೂರಿನ ಯೋಗಿರಾಜ್ ಅರುಣ್ ಕೆತ್ತನೆ ಮಾಡಿರುವ ಮೂರ್ತಿ ಆಯ್ಕೆಯಾಗಿದೆ. ಎಲ್ಲಿ ರಾಮನೋ ಅಲ್ಲಿ ಹನುಮನು ಇರುವ ಶ್ರೀರಾಮನ ವಿಗ್ರಹ ಕೂಡ ಆಯ್ಕೆಯಾಗಿದೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ಕೆ ವಿಗ್ರಹ ಆಯ್ಕೆ ಅಂತಿಮಗೊಂಡಿದೆ. ತನ್ನ ಮಗ ಸಾಧನೆಯನ್ನು ನೋಡಿ ತಾಯಿ ಸಂತಸ ಪಟ್ಟಿದ್ದಾರೆ. ನನ್ನ ಮಗ ಆರು ತಿಂಗಳ ಹಿಂದೆಯೇ ಅಯೋಧ್ಯೆಗೆ ಹೋಗಿದ್ದಾನೆ. ಅವನ ಬೆಳವಣಿಗೆ ಕಂಡು ಖುಷಿಯಾಗಿದೆ. ಈ ಸಾಧನೆ ನೋಡುವುದಕ್ಕೆ ಅವನ ತಂದೆ ನಮ್ಮೊಂದಿಗಿಲ್ಲ.
ನಮ್ಮೊಂದಿಗೆ ಇಲ್ಲದಿರುವುದು ಬಹಳ ಬೇಸರವನ್ನು ತಂದಿದೆ. ಈ ಕ್ಷಣ ಇದು ನಮಗೆ ಅತ್ಯಂತ ಸಂತೋಷದ ಕ್ಷಣ ಆಗಿದೆ. ಮಗ ಶಿಲ್ಪಿ ಕೆತ್ತುವುದನ್ನು ನೋಡಲು ಬಯಸಿದ್ದೆ, ಆದರೆ ಅದು ಆಗಲಿಲ್ಲ. ಪ್ರತಿಷ್ಠಾಪನೆಯ ದಿನ ಕರೆದುಕೊಂಡು ಹೋಗುವುದಾಗಿ ಹೇಳಿದ್ದಾನೆ. ಆ ದಿನ ನಾನು ಅಯೋಧ್ಯೆಗೆ ಹೋಗುತ್ತೇನೆ ಎಂದು ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಪ್ರಿಯ ಬಂಧುಗಳೇ, ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಉಪವಾಸ ವ್ರತ ಕೈಗೊಳ್ಳಲಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಭರದ ಸಿದ್ಧತೆಗಳು ನಡೆಯುತ್ತಿವೆ. ಜನವರಿ ಹದಿನಾರರಂದು ಪ್ರಧಾನಿ ನರೇಂದ್ರ ಮೋದಿಯವರು ಸಂಕಲ್ಪದ ಅಕ್ಷತೆಯನ್ನ ಅಯೋಧ್ಯೆಗೆ ಕೊಂಡೊಯ್ಯಲಾಗುತ್ತದೆ. ಅಕ್ಷತೆ ಬಂದ ನಂತರ ಏಳು ದಿನಗಳ ಕಾಲ ಆಚರಣೆ ಪ್ರಾರಂಭವಾಗುತ್ತವೆ. ಅದೇ ವೇಳೆ ನಾಲ್ಕು ವೇದಗಳಲ್ಲಿ ಭಕ್ತಿಯಾಗ ನಡೆಯುತ್ತದೆ. ಮೋದಿಯವರು ಸರಾಯು ಸರಾಯು ನದಿಯಲ್ಲಿ ಸ್ನಾನ ಮಾಡಿ ಪೂಜೆಗೆ ಪ್ರಾರಂಭ ಮಾಡಲಾಗುತ್ತದೆ. ಪ್ರತಿಷ್ಠಾಪನೆಯ ನಂತರ ನಲವತ್ತೆಂಟು ದಿನ ದೇಶಾದ್ಯಂತ ಪ್ರಮುಖ ಯಾತ್ರಾ ಸ್ಥಳಗಳಿಂದ ತಂದ ಸಾವಿರದ ನೂರು ಕಲಶಗಳ ನೀರಿನಿಂದ ರಾಮಲಾಲ ವಿಗ್ರಹಕ್ಕೆ ಅಭಿಷೇಕ ಮಾಡಲಾಗುತ್ತದೆ. ಇದಲ್ಲದೆ ಈ ಪೂಜೆಯ ಭಾಗವಾಗಿ ದೇವರಿಗೆ ಕುಂಕುಮ, ಕರ್ಪೂರ ಮತ್ತು ಇತರೆ ಸಾಮಗ್ರಿಗಳನ್ನು ಅರ್ಪಿಸಲಾಗುತ್ತದೆ. ಪ್ರತಿಷ್ಠಾಪನೆಯ ನಂತರ ಎಲ್ಲ ಪೂಜೆಗಳನ್ನು ಕರ್ನಾಟಕದ ಉಡುಪಿ ಪೇಜಾವರ ಮಠದ ಸ್ವಾಮಿಗಳು ಮೇಲ್ವಿಚಾರಣೆ ಮಾಡುತ್ತಾರೆ ಎಂದು ಟ್ರಸ್ಟ್ ಮೂಲಗಳು ತಿಳಿಸಿವೆ. ಪ್ರಿಯ ಬಂಧುಗಳೇ, ಭಗವಂತನ ಸೇವೆಯನ್ನ ಮಾಡುವುದು ನಮ್ಮ ಏಳೇಳು ಜನ್ಮದ ಪುಣ್ಯ. ಭಗವಂತನ ಕಾರ್ಯಗಳನ್ನ ಕೇಳಿ ಭಗವಂತನ ಆಶೀರ್ವಾದವನ್ನ ಪಡೆದುಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೊಂದು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you, ಧನ್ಯವಾದಗಳು.